ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಹೋಗ್ತಾ ಇರುವಂತಹ ಸ್ಥಳ ಬಂದ್ಬಿಟ್ಟು ತುಂಬಾ ವಿಶೇಷವಾದಂತಹ ಸ್ಥಳ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟು ಮಹತ್ವತೆನ ಪಡ್ಕೊಂಡಿದೆ ಇದು. ನಮ್ಮ ಉತ್ತರ ಕರ್ನಾಟಕದ ಪ್ರಸಿದ್ಧವಾದಂತಹ ಸ್ಥಳ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠ. ಈ ಮಠದ ಬಗ್ಗೆ ನಾನು ಹೇಳೋದಾದ್ರೆ, ಈ ಮಠದ ರಚನೆ, ಶೈಲಿ, ನೋಟ ಇವುಗಳ ಬಗ್ಗೆ ಹೇಳೋದಾದ ಶಬ್ದಗಳೇ ಅಥವಾ ಪದಗಳೇ ಸಾಲದು. ಅಷ್ಟು ಸುಂದರವಾಗಿದೆ, ಅಷ್ಟು ಸ್ವಚ್ಛತೆಯನ್ನ ಕಾಪಾಡಿಕೊಂಡು ಬಂದಿದೆ. ಈ ಮಠದ ಒಂದು ರಚನೆ, ನೋಟ ಇವುಗಳ ಬಗ್ಗೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಬಟ್ ಅವುಗಳ ಬಗ್ಗೆ ವಿವರಣೆ ಕೊಡೋದಕ್ಕಿಂತ ಈ ಮಠದ ಹಿನ್ನೆಲೆ ಮತ್ತೆ ಈ ಮಠದ ಮಹತ್ವ ಇವುಗಳ ಬಗ್ಗೆ ನಾನು ಸ್ವಲ್ಪ ಒಂದಿಷ್ಟು ಮಾಹಿತಿನ ನೀಡೋದಕ್ಕೆ ನಾನು ಇಷ್ಟಪಡ್ತೀನಿ. ಮಠದ ಹಿನ್ನೆಲೆ ನೋಡೋದಾದ್ರೆ, ಶ್ರೀ ಗವಿಸಿದ್ದೇಶ್ವರ ಮಠ ಅಥವಾ ಗವಿಮಠವು ಪೂರ್ವ ಬೆಟ್ಟದ ಮೇಲಿರುವ ಸುಮಾರು 1000 ವರ್ಷಗಳ ಭವ್ಯ ಇತಿಹಾಸವನ್ನ ಈ ಒಂದು ಮಠವು ಹೊಂದಿದೆ ಅಂತ ಹೇಳ್ಬೋದು. ಇವತ್ತಿಗೂ ಜನರ ಮನಸ್ಸಲ್ಲಿ ಭಕ್ತಿ ಭಾವ, ಅಭಿಮಾನಗಳನ್ನ ಉಳಿಸ್ಕೊಂಡು ಬಂದಿರುವಂತಹ ಭವ್ಯವಾದಂತಹ ಸಂಸ್ಥಾನ ಅಂತಾನೆ ಹೇಳ್ಬೋದು. ಅಂತಹ ವಾರಣಾಸಿಯಿಂದ ಬಂದಂತಹ ಶ್ರೀ ರುದ್ರಮುನಿ ಮಹಾಶಿವಯೋಗಿಗಳು ಈ ಮಠವನ್ನ ಸ್ಥಾಪಿಸಿದ ಮೂಲ ಗುರುಗಳಾಗಿದ್ದಾರೆ. ಶ್ರೀ ರುದ್ರಮುನಿ ಮಹಾಶಿವಯೋಗಿಗಳು ಆರಂಭವಾದ ಈ ಮಠವು ಪರಂಪರೆಯಲ್ಲಿ ಇದೀಗ 18ನೇ ಪೀಠಾಧಿಪತಿಯಾಗಿರುವ ಸದ್ಯ ಈ ಮಠವನ್ನ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಮಠ ದಾಸೋಹಿ ಅಂದ್ರೆ ತ್ರಿವಿಧ ದಾಸೋಹಿ ಅಂತಾನೆ ಹೇಳ್ಬೋದು. ಅಂದ್ರೆ ಅನ್ನ, ಅರಿವು, ಅಧ್ಯಾತ್ಮ ಈ ಮೂರನ್ನು ಕೂಡ ಈ ಮಠ ಇಲ್ಲಿನ ಮಕ್ಕಳಿಗೆ ನೀಡ್ತಾ ಇದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದ ಅಗ್ರಮಾನ್ಯ ಮಠಗಳಲ್ಲಿ ಒಂದು ಮಠ ಪರಂಪರೆಯ ಸಂಸ್ಥಾನಗಳಲ್ಲಿ ಈ ಒಂದು ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠವು ಒಂದು ಅಂತಾನೆ ಹೇಳ್ಬೋದು. ರಾಜ್ಯದಲ್ಲಿ ಧರ್ಮ ರಕ್ಷಣೆ ಆಗಿರ್ಬೋದು, ಶಿಕ್ಷಣ, ಸಾಹಿತ್ಯ ಸೇರಿದಂತೆ ಜನರ ನೋವು ನಲಿವುಗಳಿಗೆ ಸ್ಪಂದಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಈ ಒಂದು ಮಠವು ಈ ಒಂದು ಮಠದ ಜಾತ್ರೆನ ನಾವು ದಕ್ಷಿಣ ಭಾರತದ ಕುಂಭಮೇಳ ಅಂತಾನೆ ಪ್ರಸಿದ್ಧವಾಗಿದೆ. ಈ ಒಂದು ಮಠವು ತಮ್ಮದೇ ಆದಂತಹ ಚೌಕಟ್ಟಿನಲ್ಲಿ ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಬಂದಿದೆ. ಶಿಕ್ಷಣದ ಬೆಳವಣಿಗೆಗೆ ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ಈ ಮಠದಲ್ಲಿ ಸುಮಾರು 5000 ವಿದ್ಯಾರ್ಥಿಗಳಿಗೆ, ಅಂದ್ರೆ ಬಡ ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ಮತ್ತು ಶಿಕ್ಷಣ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿ ವರ್ಷ ಮಠದ 11ನೆಯ ಪೀಠಾಧಿಪತಿಯಾಗಿರುವಂತಹ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಸ್ಮರಣಾರ್ಥವಾಗಿ ಈ ಒಂದು ಕೊಪ್ಪಳದಲ್ಲಿ ಜಾತ್ರೆ ನಡೆಯುತ್ತೆ. ಪ್ರತಿ ವರ್ಷ ಜನವರಿ ಮಂತಲ್ಲಿ ಈ ಒಂದು ಜಾತ್ರೆ ನಡೆಯುತ್ತೆ. ಈ ಜಾತ್ರೆನ ದಕ್ಷಿಣ ಭಾರತದ ಕುಂಭಮೇಳ ಅಂತಾನೆ ಕರೀತಾರೆ. ಈ ಜಾತ್ರೆಯ ಒಂದು ತಿಂಗಳವರೆಗೂ ನಡೆಯುತ್ತೆ. ಈ ಜಾತ್ರೆ ವಿಶೇಷ ಏನಂತಂದ್ರೆ, ಇಲ್ಲಿ ಒಂದು ನಮ್ಮ ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಅಂದ್ರೆ ಪ್ರತಿಯೊಂದು ಹಳ್ಳಿಯಿಂದ ತಾವೇ ಇನಿಷಿಯೇಟಿವ್ ತಗೊಂಡು ಆ ಜಾತ್ರೆಗೆ ಬೇಕಾದಂತ ತಿಂಡಿ ತಿನಿಸುಗಳನ್ನ ಪ್ರತಿಯೊಂದು ಹಳ್ಳಿ ಕಡೆಯಿಂದ ತಯಾರು ಮಾಡಿ ಕಳಿಸ್ತಾರೆ. ಅಂದ್ರೆ ಯಾವ ರೀತಿ ಖುಷಿ ಇರುತ್ತೆ ಅಂದ್ರೆ ಜಾತ್ರೆ ಬಂದಾಗ, ಅಂದ್ರೆ ಈಗ ಮನೆಗಳಲ್ಲಿ ಏನು ನಮ್ಮ ಮನೆಯಲ್ಲಿ ಏನಾದರೂ ಕಾರ್ಯಕ್ರಮ ಇದ್ದಾಗ ನಾವು ಯಾವ ರೀತಿಯಾಗಿ ಪೂರ್ವ ಸಿದ್ಧತೆಯಿಂದ ನಾವು ಏನಾದರೂ ಮಾಡ್ಕೋತೀವಲ್ಲ, ಅದೇ ಥರನೇ ಅಂದ್ರೆ ಆ ಜಾತ್ರೆ ಕೂಡ ಪ್ರತಿಯೊಂದು ಹಳ್ಳಿಗೆ ಒಂದು ದೊಡ್ಡ ಸಂಭ್ರಮದ ಥರನೇ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರತಿಯೊಂದು ಹಳ್ಳಿಯಿಂದನೂ ಕೂಡ ಅಷ್ಟೇ ತಮ್ಗೆ ಬೇಕಾದಂಥ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಆಹಾರ ಪದಾರ್ಥಗಳನ್ನ ತಯಾರು ಮಾಡಿ ಕಳಿಸ್ತಾರೆ. ಅಂದ್ರೆ ಶೇಂಗಾ ಹೋಳ್ಗೆ ಆಗಿರ್ಬೋದು, ಜೋಳದ ರೊಟ್ಟಿ ಆಗಿರ್ಬೋದು, ರವೆ ಉಂಡೆ, ಅಂದ್ರೆ ತಮಗೆ ಏನ್ ಬೇಕನ್ಸುತ್ತೆ, ಅಂದ್ರೆ ತಮ್ಮಿಂದ ಏನ್ ಮಾಡಕ್ ಸಾಧ್ಯ ಅಥವಾ ತಾವು ಏನ್ ಕೊಡೋಕ್ ಸಾಧ್ಯ ಅದನ್ನ ಮಠಕ್ಕೆ ಪ್ರತಿ ವರ್ಷನೂ ಕೂಡ ಒಂದು ಸಂಭ್ರಮದ ಆಚರಣೆ ರೀತಿ ಪ್ರತಿಯೊಂದು ಹಳ್ಳಿ ಕಡೆಯಿಂದ ಮಠಕ್ಕೆ ಆಹಾರ ತಿನಿಸುಗಳು ಹೋಗ್ತಾ ಇರ್ತವೆ. ಇದೊಂದು ವಿಶೇಷ ಅಂತಾನೆ ಹೇಳ್ಬೋದು. ಇಲ್ಲಿನ ಜನಗಳಿಗೆ ಈ ಒಂದು ಜಾತ್ರೆ ಏನಿದೆ ಅಲ್ವಾ, ಒಂದು ದೊಡ್ಡ ಸಂಭ್ರಮ ಅಂತಾನೆ ಹೇಳ್ಬೋದು. ಜಾತ್ರೆ ಪ್ರಯುಕ್ತ ಸಾಕಷ್ಟು ಕಾರ್ಯಕ್ರಮಗಳು ನಡೀತವೆ. ಈ ಜಾತ್ರೆ ನಡೆದ 3 ದಿನದವರೆಗೂ ಸಾಕಷ್ಟು ಕಾರ್ಯಕ್ರಮಗಳಿರ್ತವೆ. ಅದರಲ್ಲಿ ತೆಪ್ಪೋತ್ಸವ ಆಗಿರ್ಬೋದು, ಗಂಗಾರತಿ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ಯಾವ್ದಾದ್ರು ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ವ್ಯಕ್ತಿಗಳನ್ನ ಕರೆಸ್ಬಿಟ್ಟು ಅವರ ಅನುಭವವನ್ನ ಜನಗಳಿಗೆ ತಿಳಿಸುವ ಒಂದು ಕಾರ್ಯಕ್ರಮವನ್ನ ಈ ಒಂದು ಮಠದ ಕಡೆಯಿಂದ ಮಾಡ್ತಾರೆ ಪ್ರತಿ ವರ್ಷನೂ ಕೂಡ. ಇದೊಂದು ವಿಶೇಷ ಅಂತ ಹೇಳ್ಬೋದು. ಅವರ ಅನುಭವವನ್ನ ಜನರಿಗೆ ತಿಳಿಸೋದ್ರ ಮೂಲಕ ಸಾಧನೆಯತ್ತ ನಡೆಯೋದಿಕ್ಕೆ ಅನುಕೂಲ ಆಗದೆ ಅಂತ ಹೇಳ್ಬಿಟ್ಟು ಈ ಒಂದು ಜಾತ್ರೆ ಪ್ರಯುಕ್ತ ಪ್ರತಿ ವರ್ಷನೂ ಕೂಡ ಅಷ್ಟೇ ಯಾವ್ದಾದ್ರು ಒಬ್ಬ ಅಥವಾ ಯಾರಾದ್ರೂ ಒಬ್ಬ ಗಣ್ಯ ವ್ಯಕ್ತಿಗಳನ್ನ ಈ ಜಾತ್ರೆಗೆ ಕರೆಸೋದ್ರ ಮೂಲಕ ಅವರ ಅನುಭವವನ್ನ ಜನಗಳಿಗೆ ತಲುಪಿಸ್ತಾರೆ. ಈ ಒಂದು ಜಾತ್ರೆಯಲ್ಲಿ ಫಲಪುಷ್ಪ ಪ್ರದರ್ಶನದ ಜೊತೆಗೆ ಅಂದ್ರೆ ಹ್ಯಾಂಡ್ ಮೇಡ್ ಆಗಿ ಅಂದ್ರೆ ಕೈಯಿಂದ ಮಾಡಿದಂತ ವಸ್ತುಗಳ ಪ್ರದರ್ಶನ ಕೂಡ ಜಾಸ್ತಿ ಇರುತ್ತೆ. ಇದೊಂದು ನಾನು ಜಾತ್ರೆಗಳನ್ನ ನೋಡಿದೀನಿ. ಜಾತ್ರೆಗಳು ಅಂದ ತಕ್ಷಣನೇ ಅಷ್ಟೊಂದು ನೀಟಾಗಿರಲ್ಲ, ಅಲ್ಲಲ್ಲೇ ಕಸ ಆ ರೀತಿಯಾಗಿ ಮಾಡ್ಬಿಡ್ತಾರೆ ಜಾತ್ರೆ ಅಂದ್ರೆ. ಬಟ್ ಈ ಒಂದು ಜಾತ್ರೆಯಲ್ಲಿ ಆ ರೀತಿ ಇಲ್ಲ, ಶಿಸ್ತಿಂದ ಕೂಡಿರುತ್ತೆ. ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಾ, ಇದೊಂದು ಜಾತ್ರೆ ಯಾವ ರೀತಿ ನಡೆಯುತ್ತಾ ಅಂದ್ರೆ ಈ ರೀತಿನೇ ನಡಿಬೇಕು ಅಂದ್ರೆ ನಿಯಮಬದ್ಧವಾಗಿ ಅಲ್ಲಿನ ಜನ ಕೂಡ ಸಹಕರಿಸ್ತಾರೆ. ಅಂದ್ರೆ ಯಾವುದೇ ರೀತಿ ನಿಯಮನ ಮೀರಿ ಯಾರು ಕೂಡ ಅಲ್ಲಿ ಕೆಲಸ ಮಾಡಲ್ಲ. ತಮ್ಮದೇ ಆದಂತ ಶಿಸ್ತನ್ನ ಕಾಪಾಡ್ಕೊಂಡು ಈ ಜಾತ್ರೆನ ನಡೆಸ್ತಾರೆ. ಇದೊಂದು ವಿಶೇಷ ಅಂತಾನೆ ಹೇಳ್ಬೋದು. ಯಾವುದೇ ಜಾತಿ ಧರ್ಮ ಈ ರೀತಿ ಯಾವುದೇ ಕಟ್ಟುಪಾಡುಗಳಿಲ್ಲದೆ ಸರ್ವಧರ್ಮ ಸರ್ವರನ್ನು ಸಮಭಾವದಿಂದ ನೋಡುವಂತಹ ಮಠ ಅಂತಾನೆ ಹೇಳ್ಬೋದು. ಇನ್ನೊಂದು ನಾನು ವಿಶೇಷವಾಗಿ ಹೇಳೋದಾದ್ರೆ ಇಲ್ಲಿನ 5,000 ಬಡ ಮಕ್ಕಳು ಅಂದ್ರೆ ಸಾಮಾನ್ಯದ ವಿಚಾರನೇ ಅಲ್ಲ. ಯಾಕಂದ್ರೆ 5,000 ಮಕ್ಕಳು ಅಂದ್ರೆ ಒಂದ್ ನಮ್ಮನೇಲಿ ಅಥವಾ ಒಬ್ರು ಅಥವಾ ಇಬ್ರನ್ನ ಎಲ್ಲಾನು ಕೊಟ್ಟು ಸರಿಯಾದ ರೀತಿಲಿ ಬೆಳೆಸ್ಬೇಕಂದ್ರೆ ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಅಂತ ನಮಗ್ ಗೊತ್ತು. ಅಂಥದ್ರಲ್ಲಿ 5,000 ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣದ ಜೊತೆಗೆ ವಸತಿನೂ ಕೂಡ ನೀಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ಮಕ್ಕಳಿಗೆ ಯಾವುದೇ ಕೊರತೆ ಬರದೇ ರೀತಿ ಮತ್ತು ಶಿಕ್ಷಣದ ಜೊತೆ ಜೊತೆಗೆ ಇಲ್ಲಿ ಸಂಸ್ಕಾರನ ಕೂಡ ಕಲಿಸ್ತಾರೆ. ಅದು ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಈ ಮಠಕ್ಕೆ ನಿತ್ಯಲೂ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡ್ತಾರೆ ಅಂತ ಹೇಳ್ಬೋದು. ನಿತ್ಯ ಬರುವ ಭಕ್ತರಿಗೂ ಕೂಡ ನಿತ್ಯ ದಾಸೋಹ ವ್ಯವಸ್ಥೆ ಕೂಡ ಇದೆ. ತುಂಬಾ ಖುಷಿ ಅನ್ಸುತ್ತೆ ಈ ರೀತಿ ಅಂದ್ರೆ ನಮ್ಮ ಭಾಗದಲ್ಲಿ ಇಂತಹ ಒಂದು ಅದ್ಭುತವಾದಂತಹ ಮಠ ಇರೋದು ನಮ್ಮ ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಯಾವ ರೀತಿಯಾಗಿ ಶಿವಕುಮಾರ್ ಮಹಾಸ್ವಾಮಿಗಳು ತುಮಕೂರಲ್ಲಿ ಯಾವ ರೀತಿಯಾಗಿ ಮಠ ಇದೆ, ಅದೇ ರೀತಿಯಾಗಿ ಕೂಡ ನಮ್ಮ ಭಾಗದಲ್ಲಿ ಈ ಒಂದು ದೊಡ್ಡದಾದಂತಹ ಮಹತ್ವ ಇರುವಂತಹ ಮಠ ಇರೋದು ತುಂಬಾ ಹೆಮ್ಮೆ ಪಡುವಂತ ವಿಚಾರ ಅಂತಾನೆ. ಶ್ರೀ ಅಭಿನವ ಶ್ರೀ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳು ನಮ್ಮ ಭಾಗದ ದೇವರ ರೂಪದಲ್ಲಿ ಜನರು ಕಾಣ್ತಾರೆ. ಅವರ ಪ್ರವಚನ ಅಂತ ಏನಾದ್ರೂ ಎಲ್ಲಾದ್ರೂ ಇದ್ರೆ ಲಕ್ಷಗಟ್ಟಲೆ ಜನ ಸೇರ್ತಾರೆ. ಅವರು ಆಡುವ ಮಾತುಗಳು ಎಷ್ಟು ನೈಜವಾಗಿರ್ತವೆ, ಅಷ್ಟೇ ಅಲ್ಲದೆ ಸ್ಫೂರ್ತಿದಾಯಕವಾಗಿರ್ತವೆ, ಜನರ ಮನಸ್ಸನ್ನ ತಟ್ಟೋ ರೀತಿಯಲ್ಲಿ ಇರ್ತವೆ. ಅಷ್ಟೇ ಅಲ್ಲದೆ ಅವರ ಆಡುವ ಮಾತುಗಳು ಜನರ ಮನಸ್ಸನ್ನ ಪರಿವರ್ತನೆ ಮಾಡುವ ರೀತಿಯಲ್ಲಿರ್ತವೆ, ಸರಿಯಾದ ಮಾರ್ಗವನ್ನ ತೋರುವ ರೀತಿಯಲ್ಲಿರ್ತವೆ. ಅತ್ಯಂತ ಸರಳವಾಗಿರುವಂತಹ ಮಹಾನ್ ವ್ಯಕ್ತಿ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವರು ಪರಿಸರ ಪ್ರೇಮಿಗಳಾಗಿದ್ದಾರೆ. ಪರಿಸರದ ಬಗ್ಗೆ ತುಂಬಾ ಕಾಳಜಿಯನ್ನು ಹೊಂದಿದ್ದಾರೆ. ಈ ಒಂದು ಸ್ಕ್ಯಾನರ್ ಏನ್ ಕಾಣ್ತಾ ಇದೆ, ಅಕ್ಷರ ದೇಣಿಗೆ ಅಂತ ಹೇಳ್ಬಿಟ್ಟು ಸ್ಕ್ಯಾನರ್ ಮೂಲಕ ನಾವು ನಮ್ಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋ ಉದ್ದೇಶ ಇತ್ತಂದ್ರೆ ನಮ್ಗೆ ಎಷ್ಟು ಸಾಮರ್ಥ್ಯ ಇದೆ ಅಷ್ಟನ್ನ ನಾವು ದೇಣಿಗೆ ರೂಪದಲ್ಲಿ ಕೊಡಬಹುದು. ಈ ಒಂದು ದೇಣಿಗೆ ಎಷ್ಟೋ ಬಡ ಮಕ್ಕಳಿಗೆ ದಾರಿದೀಪವಾಗಿ ತೋರುತ್ತೆ ಅಂತಾನೆ ಹೇಳ್ಬಹುದು. ಈ ಒಂದು ಮಠವು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ತಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಸಹಾಯ ಮಾಡಿದೆ. ಅಷ್ಟೇ ಅಲ್ಲದೆ ಈಗಲೂ ಕೂಡ ಆ ಒಂದು ಕಾರ್ಯ ಮುಂದುವರಿತಾನೆ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ಮಠದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ತುಂಬಾ ತ್ವರಿತಗತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇದೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಎಷ್ಟೋ ಬಡ ಮಕ್ಕಳಿಗೆ ದಾರಿ ದೀಪ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿನ ವಾತಾವರಣ ಅತ್ಯಂತ ಸರಳವಾಗಿದೆ. ಮನಸ್ಸಿಗೆ ನೆಮ್ಮದಿ ಕೊಡೋದ್ರ ಮೂಲಕ ಸಂತೃಪ್ತಿ ಅಂತ ಅನ್ಸುತ್ತೆ. ಅಷ್ಟು ಸುಂದರವಾದಂತಹ ತಾಣ ಇದು. ಇಲ್ಲಿ ಪೂಜಿಸುತ್ತಿರುವ ದೇವರು ಬಂದ್ಬಿಟ್ಟು ಶ್ರೀ ಸಿದ್ದೇಶ್ವರ ಸ್ವಾಮಿಗಳು. ಇವರು ಶಿವನ ಅವತಾರ ಅಂತಾನೆ ಇಲ್ಲಿನ ಜನರ ಒಂದು ನಂಬಿಕೆ. ಶತಮಾನಗಳ ಹಿಂದಿನಿಂದಲೂ ಕೂಡ ಈ ಸ್ಥಳ ಸಿದ್ಧರು ತಪಸ್ಸು ಮಾಡಿದ ಗುಹೆ ಎಂದು ಪರಿಗಣಿಸಲಾಗ್ತದೆ. ಗವಿ ಅಂದ್ರೆ ಗುಹೆ ಅಂತಾನೆ ಅರ್ಥ. ಈ ಮಠದ ಪ್ರಮುಖ ಆಕರ್ಷಣೆ ಅಂದ್ರೆ ಇಲ್ಲಿನ ಕಲ್ಲಿನ ಮಂಟಪಗಳಂತಾನೆ ಹೇಳ್ಬೋದು. ತುಂಬಾ ಸುಂದರವಾಗಿದೆ ನೋಡೋದಕ್ಕೆ. ಈ ಮಠವನ್ನ ನಾವು ಸಮುದ್ರಕ್ಕೆ ಹೋಲಿಕೆ ಮಾಡೋದಾದ್ರೆ ನಾನು ಅದರಲ್ಲಿ ಒಂದು ಹನಿಯಷ್ಟು ಮಾಹಿತಿಯನ್ನ ನೀಡಿದ್ದೀನಿ. ಈ ಮಾಹಿತಿಯಲ್ಲಿ ಏನಾದರೂ ತಪ್ಪಾದ್ರೆ ಕ್ಷಮಿಸಿ. ಈ ಒಂದು ಮಠ ಕೇವಲ ಧಾರ್ಮಿಕ ಕೇಂದ್ರವಾಗಿ ಇಲ್ಲ, ಇದು ಆಧ್ಯಾತ್ಮಿಕ ಶಕ್ತಿಯ ತಾಣ ಕೂಡ ಹೌದು. ಇಲ್ಲಿನ ಪ್ರಕೃತಿ ಸೌಂದರ್ಯ, ಗುಹೆ ಈ ರೀತಿ ನೋಡ್ತಾ ಇದ್ರೆ ಮನ್ಸಿಗೆ ಏನೋ ಒಂಥರ ಸಮಾಧಾನ, ನೆಮ್ಮದಿ ಅಂತ ಅನ್ಸುತ್ತೆ. ಖಂಡಿತವಾಗ್ಲೂ ನೀವೊಂದ್ಸಾರಿ ಈ ಒಂದು ಮಠಕ್ಕೆ ಭೇಟಿ ಕೊಡ್ಲೇಬೇಕು. ಅಷ್ಟು ಅದ್ಭುತವಾದಂತಹ ಸ್ಥಳ. ಅಷ್ಟೇ ಅಲ್ಲದೆ ಇಲ್ಲಿನ ಒಂದು ಹಿನ್ನೆಲೆ ತಿಳ್ಕೊಂಡ್ರೆ ಇನ್ನೂ ಹೆಮ್ಮೆ ಅನ್ಸುತ್ತೆ ನಮ್ಮ ಭಾಗದವ್ರಿಗೆ. ಮಠದ ಬಗ್ಗೆ ಮಾಹಿತಿ ತಿಳಿಸುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. Thank you for watching.